ಹಾಯ್ ಹಲೋ ಎವ್ರಿವಾನ್, ಹೇಗಿದ್ದೀರಾ? ಆರಾಮಾಗಿದ್ದೀರಾ? I hope ನೀವೆಲ್ಲ ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಆರಾಮಾಗಿದ್ದೀನಿ. ಇವತ್ತು ಬೆಂಡೆಕಾಯಿ ಬೇಳೆ ಸಾಂಬಾರು ಮಾಡೋಣ ಅಂತ. ಬೇಗ ಆಗುತ್ತೆ ಇದು ದಿಢೀರಂತ. ನಾನಿಲ್ಲಿ 1 kg ಆಗೋಷ್ಟು ಬೆಂಡೆಕಾಯಿ ತೊಗೊಂಡಿದ್ದೀನಿ. ನಾನು ಇಷ್ಟು ಬೆಂಡೆಕಾಯಿನೂ ಹಾಕೋದಿಲ್ಲ, ನಾನು ಇದರೊಳಗೆ ಅರ್ಧ ಭಾಗ ಮಾತ್ರ ಹಾಕ್ತೀನಿ. ಇದು ಬೇಗನೂ ಆಗುತ್ತೆ, ರುಚಿಕರವಾಗೂ ಇರುತ್ತೆ, ತಿನ್ನೋದಕ್ಕೂ ಚಪಾತಿಗೂ ಚೆನ್ನಾಗಿರುತ್ತೆ, ಅನ್ನಕ್ಕೂ ಚೆನ್ನಾಗಿರುತ್ತೆ, ಮುದ್ದೆಗೂ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ನನ್ನದೇ ಆದ ಶೈಲಿನಲ್ಲಿ ನಾನು ಮಾಡ್ತಾಯಿದ್ದೀನಿ. ಇದೇ ಥರ ಮಾಡಿ ಸೇಮ್ ಟೇಸ್ಟೇ ಬರುತ್ತೆ. ಈಗ ಕುಕ್ಕರ್ ತೊಗೊಂಡಿದ್ದೀನಿ, 150 ಗ್ರಾಮು ತೊಗರಿಬೇಳೆ ತೊಗೊಂಡಿದ್ದೀನಿ. ಯಾಕಂದರೆ ಇಲ್ಲಿ ನಾನು ಕಾಯಿ ರುಬ್ಬಿ ಹಾಕ್ತಿಲ್ಲ. ಕಾಯಿ ರುಬ್ಬಿ ಹಾಕೋದಾದರೆ ನೀವು 100 ಗ್ರಾಮ್ ಬೇಳೆ ತೊಗೊಂಡ್ರೆ ಸಾಕಾಗತ್ತೆ. ಇವಾಗ ನೋಡಿ, ಚೆನ್ನಾಗಿ ಇದನ್ನು ತೊಳ್ಕೊಳ್ಬೇಕಾಗತ್ತೆ. 2ರಿಂದ 3 ಸಲ ತೊಳ್ಕೊಬೇಕಾಗತ್ತೆ. ತೊಳೆದ್ರೆ ಅದು ಏನಾಗುತ್ತೆ, ಅದರೊಳಗೆ ಪೌಡರ್ಸ್ ಎಲ್ಲ ಇರುತ್ತೆ, ಕೆಮಿಕಲ್ ಪೌಡರೆಲ್ಲ ಹಾಕಿರ್ತಾರೆ ಅಂಗಡಿಯಲ್ಲಿ. ಸೊ ಅದರಿಂದ ನಾವೇನು ಮಾಡಬೇಕು, ಒಂದ್ಸಲ ಚೆನ್ನಾಗಿ ಒಂದೆರಡು ಸಲ ತೊಳ್ಕೊಬೇಕಾಗತ್ತೆ. ತೊಳೆದು ಅದಕ್ಕೆ ನಾವು ಏನು ಮಾಡಬೇಕು ಅಂದರೆ, ಈಗ ಒಂದು 100 ml ಬೇಳೆ, ನಿಮಗೆಷ್ಟು ಬೇಯೋದಕ್ಕೆ ನೀರು ಬೇಕೋ ಅಷ್ಟು ಬೇಳೆ ನೀರು ಹಾಕ್ಕೊಂಡು ಬೇಳೆಗೆ ಕುಕ್ಕರಲ್ಲಿ ಇಡಬೇಕು. ಈಗ ನೋಡಿ, ನಾನು ಬೇಳೆ ಮುಳುಗೋಷ್ಟು ನೀರು ಹಾಕಿದ್ದೀನಿ. ಮತ್ತು ಇವಾಗ ನಾವು ಹುಣಸೆಹಣ್ಣು ನೀರು ಅದೆಲ್ಲ ಹಾಕ್ತಿರಲ್ಲ, ಸೊ ಅದನ್ನು ಕ್ವಾಂಟಿಟಿ ಜಾಸ್ತಿ ಆಗುತ್ತೆ. ಈಗ ನೋಡಿ, ಇದು ಕುಕ್ಕರ್ಗೆ ನಾನು ಸ್ಟವ್ ಮೇಲೆ ಇಟ್ಟಿದ್ದೀನಿ. ಈಗ 1.5 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತಾಯಿದ್ದೀನಿ ಬೇಳೆ ಬೇಯೋದಕ್ಕೋಸ್ಕರ. ಈಗ ನೋಡಿ, ಒಲೆ ಹತ್ತಿಸಿ ನಾನು ಕುಕ್ಕರು ಇಟ್ಟಿದ್ದೀನಿ, ಬೇಳೆನೂ ಇಟ್ಟಿದ್ದೀನಿ, ನೀರು ಇಟ್ಟಿದ್ದೀನಿ. ಈಗ ಕುಕ್ಕರಲ್ಲೇ ಹಾಕಿಟ್ಟಿದ್ದೀನಿ. ಅದು ಬಿಸಿ ಆಗೋಷ್ಟೊತ್ತಿಗೆ ಇಲ್ಲಿ ಈರುಳ್ಳಿ ತೊಗೊಂಡಿದ್ದೀನಿ, ಮೀಡಿಯಮ್ ಸೈಜು ಈರುಳ್ಳಿ, ದಪ್ಪ ದಪ್ಪನೇ ಸ್ವಲ್ಪ ಕಟ್ ಮಾಡ್ಕೊಳ್ಳಿ. ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ನೀರಲ್ಲಿ ನೆನೆಸಿಟ್ಕೊಂಡಿದ್ದೀನಿ. ಟೊಮೊಟೊ 2 ಟೊಮೊಟೊ ಹಾಕ್ತಾಯಿದ್ದೀನಿ ನಾನು, ನಾಟಿ ಟೊಮೊಟೊ ಅಲ್ಲ, ಫಾರಮ್ ಟೊಮೊಟೊ ಹಾಕ್ತಾಯಿದ್ದೀನಿ. ಈಗ ಟೊಮೊಟೊನೂ ಹಾಕ್ತಾಯಿದ್ದೀನಿ ಕುಕ್ಕರ್ಗೆ. ಈಗ ಕುಕ್ಕರ್ ಬೇಯುವಾಗ ಈರುಳ್ಳಿ, ಟೊಮೊಟೊ, ಬೇಳೆ, ನೀರು ಎಲ್ಲ ಕುಕ್ಕರ್ಗೆ ಹಾಕಿ ಈಗ ಇದನ್ನು ತಿರುಗಿಸ್ಬೇಕು ಚೆನ್ನಾಗಿ. ಒಂದ್ಸಲ ತಿರುಗಿಸಿ ಅದನ್ನು ಈಗ ಲಿಡ್ನ ಕ್ಲೋಸ್ ಮಾಡಿ 3ರಿಂದ 4 ವಿಸಿಲ್ ಬರೆಸ್ಕೊಳ್ಳಿ. ಕಾಯಿ ರುಬ್ಬಿ ಹಾಕೋದಾದರೆ ಸ್ವಲ್ಪ ಬೇಳೆ ಕಮ್ಮಿ ಹಾಕ್ಕೊಳ್ಳಿ. ಈಗ ನೋಡಿ, ಎಳೆ ಕಡ್ಡಿ ಹಂಗಿರೋದು ಕರಿಬೇವಿನ ಸೊಪ್ಪು ಹಾಕಿದ್ರೆ ಅದು ಫ್ಲೇವರ್ ಚೆನ್ನಾಗಿ ಬರುತ್ತೆ, ಘಮನೂ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ಕರಿಬೇವಿನ ಸೊಪ್ಪು ಕಡ್ಡಿ, ಎಳೆ ಕಡ್ಡಿ ಬರುತ್ತಲ್ಲ, ಮುಂಭಾಗದಲ್ಲಿರೋ ಅಂಥ ಕಡ್ಡಿನ ಸ್ವಲ್ಪ ಕಟ್ ಮಾಡಿ ಅದನ್ನು ನೀರಲ್ಲಿ ತೊಳೆದು ನಾನು ಕುಕ್ಕರ್ಗೆ ಹಾಕಿ ಈಗ ಲಿಡ್ನ ಕ್ಲೋಸ್ ಮಾಡಿ ವಿಸಿಲ್ ಇಟ್ಟಿದ್ದೀನಿ ಕುಕ್ಕರ್ಗೆ. ಅದು ಒಂದು 4 ಪ್ರೆಷರ್ ಬಂದರೆ ಸಾಕು. 4, ನಾನು 3 ಪ್ರೆಷರ್ ತೊಗೊಂಡೆ. ಯಾಕಂದರೆ 4 ಪ್ರೆಷರ್ ತೊಗೊಂಡ್ರೆ ಚೆನ್ನಾಗಿ ಬೇಳೆನೂ ಸಾಫ್ಟ್ ಆಗುತ್ತೆ, ಅದು ಚೆನ್ನಾಗೂ ಇರುತ್ತೆ, ಗಟ್ಟಿನೂ ಬರುತ್ತೆ ಸಾರು. ನಾನು 3 ವಿಸಿಲ್ ತೊಗೊಂಡಿದ್ದೀನಿ. 3 ವಿಸಿಲ್ ಬರ್ತಾಯಿದೆ ನೋಡಿ. ಚೆನ್ನಾಗಿ ಕೂಗಿಸ್ಕೊಳ್ಬೇಕು ಇದನ್ನು.
ಇದು ನೋಡಿ, ಇವಾಗ ಮತ್ತೆ ಇನ್ನೂ ಒಂದು ವಿಸಿಲ್ ಬರುತ್ತೆ. 3 ಸಲ ಕೂಗಿಸ್ಕೊಳ್ಬೇಕಾಗತ್ತೆ. ಚೆನ್ನಾಗಿರುತ್ತೆ ಇದು ಸಾರು, ಬೇಗನೂ ಆಗುತ್ತೆ, ಎಲ್ಲರೂ ಇಷ್ಟಪಡ್ತಾರೆ. ಬೆಂಡೆಕಾಯಿ ಅಂತೂ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ತಿಂದರೆ ಅಷ್ಟು ಚೆನ್ನಾಗೂ ಇರುತ್ತೆ. ನೋಡಿ, 3 ಸಲ ಕೂಗಿದೆ ಕುಕ್ಕರು. ಸ್ಟವ್ ಆಫ್ ಮಾಡಿದ್ದೀನಿ, ಪ್ರೆಷರ್ ಇಳಿಬೇಕಲ್ವ, ಪ್ರೆಷರ್ ಇಳ್ಕೊಳ್ಳೋಷ್ಟೊತ್ತಿಗೆ ಇವಾಗ ನಾನೇನು ಮಾಡ್ತೀನಿ, ಒಗ್ಗರಣೆಗೆ ಸ್ವಲ್ಪ ಈರುಳ್ಳಿ ಕಟ್ ಮಾಡ್ಕೊತಾ ಇದ್ದೀನಿ. ಮೀಡಿಯಮ್ ಸೈಜು ಒಂದು ಗಡ್ಡೆ ಆದರೆ, ಚಿಕ್ಕ ಗಡ್ಡೆ ಆದರೆ ಒಂದು ಗಡ್ಡೆ ಸಾಕು. ಒಂದೆರಡು ಒಣಮೆಣಸಿನಕಾಯಿ, ಕರಿಬೇವಿನ ಸೊಪ್ಪು. ಈಗ ಹುಣಸೆಹಣ್ಣು ಕಿವುಚ್ಕೊಳ್ತಾ ಇದ್ದೀನಿ ಚೆನ್ನಾಗಿ, ಅದು ಚೆನ್ನಾಗಿ ನೆಂದಿದೆ. ಒಂದ್ಸಲ ಎಲ್ಲ ಅದನ್ನು ಹುಣಸೆಹಣ್ಣು ಈ ರೀತಿ ಎಲ್ಲ ಚೆನ್ನಾಗಿ ಇಸ್ಕಿ ಇಸ್ಕಿ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ತೊಳೆದು ರಸನ ಸಪ್ರೇಟ್ ಮಾಡ್ಕೊಬೇಕು. ಈಗ ನೋಡಿ, ಸಿಪ್ಪೆನ ತೆಗಿತಾ ಇದ್ದೀನಿ. ನಾನು 2ರಿಂದ 3 ಸಲ ಅದನ್ನು ನೀರು ಹಾಕಿ ಚೆನ್ನಾಗಿ ಕಿವುಚ್ಕೊಳ್ತೀನಿ. ಅದು ಹುಣಸೆಹಣ್ಣು ಇರುತ್ತೆ, ರಸ ಇರುತ್ತೆ ನೋಡಿ. ಇನ್ನೂ ಒಂದು ಸ್ವಲ್ಪ ನೀರು ಹಾಕ್ಕೊಂಡು ಇದೇ ರೀತಿ ಪ್ರೋಸೆಸ್ ಈಗ ಚೆನ್ನಾಗಿ ಕಿವುಚ್ಕೊಳ್ಳೋದು. ಮೇಲ್ಭಾಗದ್ದು ನೀರು ಮಾತ್ರ ಡಿವೈಡ್ ಮಾಡಿಕೊಂಡು ತೆಗೆದು ಸಪ್ರೇಟಾಗಿ ಇಟ್ಕೊಬೇಕೀಗ. ಹುಣಸೆಹಣ್ಣು ಒಂದು 2-3 ಸಲ ತೊಳಿಬೇಕಾಗತ್ತೆ, ಚೆನ್ನಾಗಿ ತೊಳೆದ್ರೇ ಅದು. ಈಗ ನೋಡಿ, ಇನ್ನೂ ಒಂದು ಸಲ ತೊಳೆದು ಅದು 3 ಸಲ ತೊಳೆದಿದ್ದೀನಿ. ಈಗ ನೋಡಿ, ಸಾಂಬಾರು ಪೌಡರು, ನಮ್ಮನೆ ಸಾಂಬಾರು ಪೌಡರ್. ನಾನು ಈ ಸಾಂಬಾರು ಪೌಡ್ರನ್ನ ಸೇಲೂ ಮಾಡ್ತೀನಿ, ಬೇಕಿದ್ದವರು ಯಾರಿಗಾದರೂ ಕೇಳಿ ನಾನು ಮಾಡಿಕೊಡ್ತೀನಿ. ಈಗ ನೋಡಿ, 2.5 ಸ್ಪೂನ್ ಆಗೋಷ್ಟು ನಾನು ಸಾಂಬಾರು ಪೌಡ್ರ್ ಹಾಕ್ತಾಯಿದ್ದೀನಿ. ನಾನು ಬಿಸ್ನೆಸ್ ಹೋಮ್ ಪ್ರಾಡಕ್ಟ್ಸ್ಗಳು ಮಾಡ್ತಾಯಿರ್ತೀನಿ ಮನೆಯಲ್ಲಿ. ಸಾಂಬಾರು ಪೌಡರು ಮತ್ತು ವಾಂಗಿಬಾತ್ ಪೌಡರು, ಪುಳಿಯೋಗರೆ ಪೌಡರು, ಬಿಸಿಬೇಳೆಬಾತ್ ಪೌಡರು, ಗೊಜ್ಜು ಬೇಕಾದರೂ ನನಗೆ ಆರ್ಡ್ರ್ ಕೊಟ್ಟರೆ ನಾನು ಮಾಡಿಕೊಡ್ತೀನಿ. ನಾನು ಮಾಡೋ ಶೈಲಿಯಲ್ಲಿ ಎಲ್ರಿಗೂ ಬಹುಶಃ ಇಷ್ಟ ಆಗುತ್ತೆ. ಒಂದ್ಸಲ ಆರ್ಡ್ರ್ ಕೊಟ್ಟು ನೋಡಿ. ಸಾಂಬಾರು ಪೌಡ್ರು ಎನಿ ಟೈಮ್ ಇದ್ದೇ ಇರುತ್ತೆ. ನಿಮಗೆ ಬೇಕಾದರೆ ಮೆನ್ಷನ್ ಮಾಡಿರ್ತೀನಿ ಫೋನ್ ನಂಬರು, ನೀವು ಬೇಕಾದರೆ ತೊಗೊಳ್ಬೋದು. ಈಗ ನೋಡಿ, ಬೇಳೆ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ಚೆನ್ನಾಗಿ ಲಿಡ್ನ ಕ್ಲೋಸ್ ಮಾಡಿ ತೆಗೆದಿದ್ದೀನಿ, ಓಪನ್ ಮಾಡಿದ್ದೀನಿ. ಈಗ ಬೇಳೆ ಚೆನ್ನಾಗಿ ಬೆಂದಿದೆ. ಸ್ವಲ್ಪ ಮಸ್ಕೊಬೇಕು, ಸ್ಮ್ಯಾಶ್ ಮಾಡ್ಕೊಬೇಕು ಎಲ್ಲ. ಒಂದು ಸ್ವಲ್ಪ ತಿರುಗಿಸ್ಕೊಂಡ್ರೆ ಅದು ಬೇಳೆ ಎಲ್ಲನೂ ಇದಾಗತ್ತೆ, ಸ್ಮ್ಯಾಶ್ ಆಗುತ್ತೆ. ಈಗ ನೋಡಿ, ಸಾಂಬಾರು ಪುಡಿ ಹಾಕ್ಕೊಂಡಿದ್ನಲ್ಲ 2.5 ಸ್ಪೂನು, ಅದು ಹುಣಸೆ ನೀರು ಕಿವುಚಿಟ್ಕೊಂಡಿದ್ದೆ. ಆ ಹುಣಸೆ ನೀರಲ್ಲೇ ನಾನು ಸಾಂಬಾರು ಪೌಡ್ರನ್ನ ಕಲಿಸ್ತಾ ಇದ್ದೀನಿ. ನೀವು ಕಾಯಿ ರುಬ್ಬಿ ಹಾಕ್ತೀನಿ ಅಂದರೆ ಸಾರು ಇನ್ನೂ ಸ್ವಲ್ಪ ಗಟ್ಟಿ ಬೇಕು ಅಂದರೆ ನೀವೇನು ಮಾಡಬೇಕು, ಒಂದು ಅರ್ಧ ಹೋಳು ಕಾಯಿ, ಒಂದು ಗಡ್ಡೆ ಈರುಳ್ಳಿ, ಹುಣಸೆಹಣ್ಣು, ಸಾಂಬಾರು ಪೌಡರ್ ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊಂಡು ಇದೇ ಥರನೇ ಖಾರನ ರುಬ್ಬಿರೋ ಖಾರನ ಎತ್ತಿ ಹಾಕ್ಬೋದು. ಈಗ ನಾನು ಕಾಯಿ ರುಬ್ಬಿ ಹಾಕ್ತಾಯಿಲ್ಲ, ಯಾಕಂದರೆ ಬೇಳೆ ಜಾಸ್ತಿ ಹಾಕಿದ್ದೀನಿ. ಕಾಯಿ ರುಬ್ಬಿ ಹಾಕಿದ್ರೆ ಸಾರು ಜಾಸ್ತಿ ಆಗೋಗುತ್ತೆ, ಉಳಿದೋಗುತ್ತೆ. ಈ ಹುಳಿ ಸಾರೆಲ್ಲ ಮನೇಲೆಲ್ಲ ಇಷ್ಟಪಡೋದಿಲ್ಲ ತಿನ್ನೋದಕ್ಕೆ. ಸೊ ನಮ್ಗೆ ಎಷ್ಟು ಬೇಕೋ ಅಷ್ಟೇ ಮಾಡ್ಕೊಳ್ಳೋದು. ಕೆಲವೊಂದು ಸರ್ತಿ ಮಾತ್ರ ನಾನು ಕಾಯಿ ರುಬ್ಬಿನೂ ಹಾಕ್ತೀನಿ, ಚೆನ್ನಾಗೂ ಇರುತ್ತೆ ಟೇಸ್ಟು. ಮುಲ್ಲಂಗಿ ಸಾರಿಗಂತೂ ಮುಲ್ಲಂಗಿ ತರಕಾರಿ ಅವೆಲ್ಲ ಹಾಕಿದ್ರೆ ಮಾಡ್ತೀನಿ. ಬೆಂಡೆಕಾಯಿಗೆ ಓಕೆ ನಡೆಯುತ್ತೆ.
ಈಗ ನೋಡಿ, ಅದನ್ನು ಉಪ್ಪು ಹಾಕಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ನೀರಿನ್ನ ಸ್ವಲ್ಪ ಬೇಕಾಗುತ್ತೆ, ನಾನು ಹಾಕ್ತೀನಿ ಆಮೇಲೆ, ಕುದೀತಾ ಬರಲಿ ಅಂತ. ಈಗ ನಾನು ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಬೇಕಿತ್ತು, ಕಟ್ ಮಾಡ್ಕೊಳ್ಳೋಣ ಸಾರು ಕುದಿಯೋಷ್ಟೊತ್ತಿಗೆ. ಇಲ್ಲಿ ಒಂದು ಸ್ವಲ್ಪ ಬೆಲ್ಲನೂ ಸಹ ಹಾಕ್ತೆ ನಾನು, ಆಪ್ಷನಲ್ ಅದು, ಬೇಕಿದ್ರೆ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ಈಗ ನೋಡಿ, ಬೆಂಡೆಕಾಯಿ ನಾನು ಅರ್ಧ ಭಾಗ ಮಾತ್ರ 1 kg ತೊಗೊಂಡಿದ್ದೆ, ಅರ್ಧ ತೆಗೆದಿಟ್ಟಿದ್ದೀನಿ. ಇನ್ನು ಅರ್ಧ ನಾನು ಕಟ್ ಮಾಡಿ ಈಗ 1.5 ಇಂಚಷ್ಟು ಬೆಂಡೆಕಾಯಿನೆಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ವಾಶ್ ಮಾಡಿ ಎಲ್ಲ ಮುಂಚೆನೇ ವಾಶ್ ಮಾಡಿ ಬಟ್ಟೆ ಮೇಲೆ ಹಾರಾಕಿದ್ದೆ, ನೋಡಿದ್ರಲ್ವ. ಅದು ಏನೇ ಆದರೂ ವಾಶ್ ಮಾಡಿದರೆ ಯಾವ ಪದಾರ್ಥನೂ ಯೂಸ್ ಮಾಡಬೇಡಿ. ಈಗ ಇನ್ನೊಂದು ಕಡೆ ಶಿಫ್ಟ್ ಮಾಡಿದೆ ಸಾರನ್ನ, ಆ ಕಡೆ ಫ್ಲೇಮ್ ಕಡೆ ಇಟ್ಟೆ, ಆ ಫ್ಲೇಮ್ ಕಡೆ ಇಟ್ಟಿದ್ದೀನಿ. ಈಗ ನೋಡಿ, ಇದೇ ಇನ್ನೊಂದು ಫ್ಲೇಮಲ್ಲಿ ನಾನು ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ತೀನಿ. ಬೆಂಡೆಕಾಯಿ ಹುರಿಯೋದು ಮೇನ್ ಪ್ರೋಸೆಸ್ಸು ಈ ಸಾರಿಗೆ. ಏನಂದರೆ ನಾವು ಎಷ್ಟು ಚೆನ್ನಾಗಿ ಬೆಂಡೆಕಾಯಿನ ಫ್ರೈ ಮಾಡ್ತೀರಿ, ಆ ಲೋಳೆ ಅಂತ ಇರುತ್ತಲ್ಲ ಬೆಂಡೆಕಾಯಿನಲ್ಲಿ, ಆ ಲೋಳೆ ಅದೆಲ್ಲನೂ ಡ್ರೈ ಆಗಬೇಕು ಚೆನ್ನಾಗಿ ಬೆಂಡೆಕಾಯಿ. ಇಲ್ಲ ಅಂದರೆ ಸಾರೆಲ್ಲ ಬಂಕ ಬಂಕ ಬಂದ್ಬಿಡತ್ತೆ, ಅದು ಚೆನ್ನಾಗೂ ಇರಲ್ಲ, ಇಷ್ಟನೂ ಪಡಲ್ಲ. ನಾವು ಫಸ್ಟು ಎಣ್ಣೆ ಇಲ್ದಿರ ಹಾಗೆ ಡ್ರೈ ರೋಸ್ಟ್ ಮಾಡ್ತೀನಿ ನಾನು ಫಸ್ಟು. ಈ ಥರ ಬೆಂಡೆಕಾಯಿನ ಡ್ರೈ ರೋಸ್ಟ್ ಮಾಡ್ತೀನಿ ಚೆನ್ನಾಗಿ. ಆ ಲೋಳೆ ಎಲ್ಲನೂ ಸ್ವಲ್ಪ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತಲ್ಲ, ಆ ಟೈಮಲ್ಲಿ ನಾನೇನು ಮಾಡ್ತೀನಿ, ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿನೂ ಚೆನ್ನಾಗಿ ಫ್ರೈ ಮಾಡಬೇಕು. ಆ ಲೋಳೆ ದಾರ ದಾರ ಥರ ಬರ್ತಾ ಇರುತ್ತಲ್ಲ, ಆ ದಾರ ಬರೋದು ಸ್ಟಾಪ್ ಆಗೋವರೆಗೂ ಅಲ್ಲಿವರೆಗೂ ಹುರಿಬೇಕಾಗತ್ತೆ. ಅರ್ಧ ಮುಕ್ಕಾಲು ಭಾಗ ಎಣ್ಣೆಯಲ್ಲೇ ನಾನು ಬೆಂಡೆಕಾಯಿನ ಬೇಯಿಸ್ಕೊಳ್ತೀನಿ. ಇದು ಯಾಕಂದರೆ ಬೇಗನೂ ಆಗುತ್ತೆ, ಇದು ಬೆಂದ್ಕೊಳ್ಳುತ್ತೆ ಬೇಗ. ಸಾರಿಗೆ ಹಾಕಿ ಅಲ್ಲಿ ಆಲ್ರೆಡಿ ಸಾಂಬಾರು ಕುದೀತಾ ಇದೆ, ಸಾಂಬಾರು ಕುದೀತಾ ಇದೆಯಲ್ಲ, ಸೊ ಅದು ಮಸಾಲೆ ಖಾರ ಹಸಿ ವಾಸನೆ ಎಲ್ಲ ಹೋಗ್ತಾ ಇರುತ್ತೆ ಕುದಿಯೋಷ್ಟೊತ್ತಿಗೆ. ಇಲ್ಲಿ ಹುರ್ಕೊಳ್ಳೋ ಅಷ್ಟೊತ್ತಿಗೆಲ್ಲನೂ ಸೇಮ್ ಪ್ರೋಸೆಸ್ ಎರಡೂ ಈವನ್ನಾಗಿ ಆಗ್ತಾ ಇರುತ್ತೆ. ಏನಂದರೆ ಬೆಂಡೆಕಾಯಿ ಮಾತ್ರ ಚೆನ್ನಾಗಿ ಹುರ್ಕೊಳ್ಬೇಕು. ಚೆನ್ನಾಗಿ ಹುರಿದಷ್ಟೂ ಅದು ಸಾರು ಬಂಕ ಬರೋದಿಲ್ಲ. ಹುರಿಯೋದೇ ಪ್ರೋಸೆಸ್ ಮೇನು. ಇದು ನೋಡಿ, ಈ ಥರ ಚೆನ್ನಾಗಿ ಹುರ್ಕೊಳ್ತಾ ಹೋಗಿ. ಲೋಳೆ ಕಾಣಿಸುತ್ತೆ ನೋಡಿ, ನೀವು ಹುರಿತಾ ಇದ್ದರೆ ದಾರ ದಾರ ಥರ ಬರ್ತಾ ಇರುತ್ತೆ ಬೆಂಡೆಕಾಯಿನಲ್ಲಿ. ಈಗ ನಾನೇನು ಮಾಡ್ತೀನಿ, ಒಂದು 2ರಿಂದ 3 ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕ್ತೆ. ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಎಣ್ಣೆಲಿ ನಾವು ಎಷ್ಟು ಚೆನ್ನಾಗಿ ಫ್ರೈ ಮಾಡ್ತೀನಿ, ಮುಕ್ಕಾಲು ವಾಸಿ ಎಣ್ಣೆಯಲ್ಲೇ ಬೇಯಿಸ್ಕೊಂಬಿಡಿ ಬೆಂಡೆಕಾಯಿನ. ಇವಾಗ ಅದೇನಾಗುತ್ತೆ, ಅದು ಸಾರು ಲೋಳೆ ಬಿಟ್ಕೊಳ್ಳೋದಿಲ್ಲ, ಬೆಂಡೆಕಾಯಿನೂ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಲಿ ಫ್ರೈ ಮಾಡಿದ್ದು ಬೆಂಡೆಕಾಯಿ ಅಂತೂ ಅಲ್ಟಿಮೇಟ್ ಅಲ್ವಾ, ಟೇಸ್ಟು ಅಷ್ಟು ಚೆನ್ನಾಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ. ನಿಮ್ಮ ರಿಲೇಷನು ಫ್ಯಾಮಿಲೀಸ್ಗೆಲ್ಲನೂ ಈ ಥರ ಒಂದು ಚಾನಲ್ ಇದೆ, ಈಗ ಗ್ರೋ ಆಗ್ತಾಯಿದೆ ಅದು, ಗ್ರೋ ಆಗೋದಕ್ಕೆ ನಾವು ಪ್ರೋತ್ಸಾಹ ಕೊಡೋಣ ಅಂತ ದಯವಿಟ್ಟು ನನಗೆ ಎನ್ಕರೇಜ್ ಮಾಡಿ. ಇದೇ ರೀತಿಯೇ ನಾನು ಇನ್ನಷ್ಟು ಅಡುಗೆಗಳನ್ನ ತೋರಿಸ್ತಾ ಹೋಗ್ತೀನಿ ನನ್ನದೇ ಆದ ಶೈಲಿನಲ್ಲಿ. ದಯವಿಟ್ಟು ಇವನ್ ನಾನು ಹೇಳ್ದಂಗೆ ಒಂದು ಸ್ಮಾಲ್ ಬಿಸ್ನೆಸ್ಸನ್ನು ಸಹ ಸ್ಟಾರ್ಟ್ ಮಾಡಿದ್ದೀನಿ, ಅದಕ್ಕೂ ನಿಮ್ಮ ಸಪೋರ್ಟ್ ಬೇಕಾಗತ್ತೆ ನನಗೆ. ದಯವಿಟ್ಟು ಅದಕ್ಕೆ ಎನ್ಕರೇಜ್ ಮಾಡಿ. ಸಾಂಬಾರು ಪೌಡರು ಮತ್ತು ಪುಳಿಯೋಗರೆ, ಆಮೇಲೆ ಮತ್ತೊಂದು ವಾಂಗಿಬಾತ್ ಪೌಡರು, ಬಿಸಿಬೇಳೆಬಾತ್ ಪೌಡರು, ಗೊಜ್ಜುಗಳು ಬೇಕಾದರೂ ನಾನು ಮಾಡ್ಕೊಡ್ತೀನಿ, ಪುಳಿಯೋಗರೆ ಗೊಜ್ಜು ಆ ಥರ ಎಲ್ಲನೂ. ಈಗ ನೋಡಿ ಸಾರು ಕುದೀತಾ ಬರ್ತಾಯಿದೆ, ಬೆಂಡೆಕಾಯಿನೂ ಚೆನ್ನಾಗಿ ಫ್ರೈ ಮಾಡ್ತಾಯಿದ್ದೀನಿ. ನನ್ನ ನಂಬರ್ನ ಮೆನ್ಷನ್ ಮಾಡ್ತೀನಿ, ದಯವಿಟ್ಟು ಅದಕ್ಕೆ ಎನ್ಕರೇಜ್ ಮಾಡಿ ನನಗೆ. ಸಾಂಬಾರು ಪೌಡರ್ ಎನಿ ಟೈಮ್ ಸಿಗುತ್ತೆ, ಬಟ್ ಬೇರೆದೆಲ್ಲ ಆರ್ಡ್ರ್ ಕೊಟ್ಟರೆ ನಾನು ಮಾಡ್ಕೊಡೋಕ್ಕೆ ಸಾಧ್ಯ. ನಾನು ಪುಳಿಯೋಗರೆ ಗೊಜ್ಜಾಗಿರ್ಬೋದು ಅಥವಾ ಪೌಡರ್ ಆಗಿರ್ಬೋದು, ಬಿಸಿಬೇಳೆಬಾತ್ ಪೌಡರು ಇದೆಲ್ಲನೂ ನಾನು ಸಹ ಮಾಡ್ತಾಯಿದ್ದೀನಿ. ಬಟ್ ಏನೇ ಆದರೂ ಆರ್ಡ್ರ್ ಬರಬೇಕು, ಆರ್ಡ್ರ್ ಬಂದ್ರೇ ನಾನು ಫ್ರೆಶ್ಶಾಗಿ ನಾನು ಮಾಡಿ ಕೊಡೋಕ್ಕೆ ಸಾಧ್ಯ, ಮಾಡಿಟ್ಟಿರಲ್ಲ. ಈಗ ಬೆಂಡೆಕಾಯಿ ಆಲ್ಮೋಸ್ಟ್ ಫ್ರೈ ಆಗಿದೆ. ಇವಾಗ ಅದನ್ನು ಸಾರಿಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಖಾರ ನಾವೇನು ಬೇಳೆ, ಟೊಮೊಟೊ, ಈರುಳ್ಳಿ ಎಲ್ಲ ಹಾಕಿ ಕುದಿಸ್ತಾ ಇದ್ರಲ್ವ, ಅದಕ್ಕೆ ನಾನು ಈ ಬೆಂಡೆಕಾಯಿನ ಹಾಕಿದ್ದೀನಿ. ಈಗ ಇದನ್ನು ಸಹ ಚೆನ್ನಾಗಿ ಬೆಂಡೆಕಾಯಿ ಸಾಂಬಾರು ಜೊತೆಯೂ ಕುದಿಬೇಕಾಗತ್ತೆ. ಉಪ್ಪು ಖಾರ ಎಲ್ಲ ಹಿಡಿಬೇಕಲ್ಲ ಬೆಂಡೆಕಾಯಿಗೆ, ಅಲ್ಲೂ ಇನ್ನೂ ಒಂದು ಸ್ವಲ್ಪ ಬೆಂದ್ಕೊಳ್ಳುತ್ತೆ ಆಲ್ಮೋಸ್ಟು. ಈಗ ಒಗ್ಗರಣೆ ಹಾಕ್ತಾಯಿದ್ದೀನಿ. ಬೆಂಡೆಕಾಯಿ ಹುರಿದಿದ್ದ ಬಾಣಲಿನಲ್ಲೇ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕಿದ್ದೀನಿ. ಸಾಸಿವೆ ಸಿಡಿಬೇಕು, ಸಿಡಿದು ಅದನ್ನು ಸಿಡಿದಷ್ಟು ಸಾರು ರುಚಿ ಬರುತ್ತೆ, ಒಗ್ಗರಣೆ ಫ್ಲೇವರ್ ಬರುತ್ತೆ. ಸಾಸಿವೆ ಸಿಡಿಲಿಲ್ಲ ಅಂದರೆ ಕೆಲವ್ರು ಸಾಸಿವೆ ಸಿಡಿಸೋದೇ ಇಲ್ಲ, ಹಾಗೆ ಡೈರೆಕ್ಟಾಗಿ ಎಲ್ಲ ಹಾಕ್ಬಿಡ್ತಾರೆ. ಈಗ ಕರಿಬೇವಿನ ಸೊಪ್ಪು, ಈರುಳ್ಳಿ, ಒಣಮೆಣಸಿನ್ಕಾಯಿ, ಸ್ವಲ್ಪ ಹಿಂಗೂ ನಾನು ಹಾಕ್ತೀನಿ. ಹಿಂಗೆ ಹಾಕಲೇಬೇಕು, ಫ್ಲೇವರ್ ಚೆನ್ನಾಗಿರುತ್ತೆ ಹಿಂಗೆ ಹಾಕಿದ್ರೆ ಹುಳಿ ಸಾರಿಗೆಲ್ಲನೂ. ಸ್ವಲ್ಪ ಹಿಂಗು ಹಾಕಿದ್ದೀನಿ ನೋಡಿ. ಸ್ವಲ್ಪ ಅದು ಕೆಂಪಗೆ ಹುರ್ಕೊಳ್ಳಿ ಈರುಳ್ಳಿನ. ಇದು ಒಗ್ಗರಣೆ ಮೇನು ಫ್ಲೇವರ್ ಬರುತ್ತೆ. ಸಾಂಬಾರು ಕುದೀತಾ ಬರ್ತಾ ಇದೆ ನೋಡಿ, ಅಲ್ಲಿ ಕುದೀತಾ ಇದೆ, ಆಲ್ಮೋಸ್ಟ್ ಆಗ್ತಾ ಇದೆ. ಆ ಕಡೆ ಅನ್ನಕ್ಕೂ ಇಟ್ಟಿದ್ದೆ ನಾನು, ಅನ್ನ ಸಾರು ಎಲ್ಲ ಒಟ್ಟಿಗೆ ಮಾಡ್ತಾಯಿದ್ದೆ. ಇವಾಗ ನೋಡಿ ಬೆಂಡೆಕಾಯಿ ಸಾರನ್ನೆತ್ತಿ ನಾನು ಇದಕ್ಕೆ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಆ ಎಣ್ಣೆನೂ ಸಹ ಜೊತೆಯಲ್ಲೇ ಎಲ್ಲ ಬಂದುಬಿಡಲಿ ಅಂತ ಸಾರಿನ ಜೊತೆ. ಇದೇ ನನ್ನ ಪ್ರೋಸೆಸ್ ಯಾವಾಗೂ ನಾನು ಮಾಡೋದು. ನಾನು ಎಣ್ಣೆ ಅದೆಲ್ಲ ವೇಸ್ಟ್ ಮಾಡೋದಿಲ್ಲ, ಬಾಣಲೆ ಎಲ್ಲ ಉಳಿಸೋದಿಲ್ಲ. ಹೆಂಗೆ ಮಾಡಿದ್ರು ಎಣ್ಣೆ ಬಾಣಲೆಯಲ್ಲಿ ಉಳ್ಕೊಂಡೇ ಉಳ್ಕೊಳುತ್ತೆ. ಅದಕ್ಕೆ ನಾನು ಮಾಡ್ತೀನಿ ಇದನ್ನು ಈ ಥರ ಸಾರು ಎತ್ತ ಹಾಕಿ ಅದಕ್ಕೆ ಒಗ್ಗರಣೆಗೆ ಬಗ್ಗಿಸ್ತೀನಿ. ಇನ್ನೂ ಒಂದು ಸ್ವಲ್ಪ ನೀರು ಹಾಕಿನೂ ಕುದಿಸ್ತೀನಿ. ಆ ನೀರು ಒಗ್ಗರಣೆದು ಬಾಣಲಿಗೆ ಹಾಕಿ ನೀರು ಕುದಿಸ್ತೀನಿ. ಅದೇನಾಗುತ್ತೆ, ಎಣ್ಣೆಲ್ಲ ಬಿಟ್ಕೊಂಡು ಬರುತ್ತೆ. ಈಗ ಕ್ಲೋಸ್ ಮಾಡಿದ್ದೀನಿ ಲಿಡ್ನ. ಸಾರು ಬೆಂಡೆಕಾಯಿ ಸಾಂಬಾರು ಬೆಂದ್ಕೊಂಡ್ಲಿ ಅಂತ. ಬೆಂಡೆಕಾಯಿ ಎಲ್ಲ ಬೇಯಬೇಕಿತ್ತು ಇನ್ನೂ ಒಂದು ಸ್ವಲ್ಪ. ನೋಡಿ ಆಲ್ಮೋಸ್ಟ್ ಆಗಿದೆ, ಸಾಂಬಾರು ರೆಡಿ ಆಗಿದೆ ನೋಡಿ. ಈಗ ಒಂದ್ಸಲ ಚೆನ್ನಾಗಿ ತಿರುಗಿಸ್ಬಿಟ್ಟು ಬೆಂಡೆಕಾಯಿ ಬೆಂದಿದೆಯಾ ಏನು ನೋಡಿ. ನಿಮಗೆ ಕನ್ಸಿಸ್ಟೆನ್ಸಿ ನೀರು ಎಷ್ಟು ಬೇಕಾಗುತ್ತೆ ಅಷ್ಟು. ಇನ್ನೊಂದು ಏನಂದರೆ ಬೇಳೆ ಹಾಕಿರೋದ್ರಿಂದ ಸ್ವಲ್ಪ ತಣ್ಣಗಾದ್ಮೇಲೆ ಸಾರು ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ಅದು ಚಪಾತಿಗೂ ಸಹ ಆಗುತ್ತೆ. ಚಪಾತಿ, ದೋಸೆ, ಅದಕ್ಕೆ ಇಡ್ಲಿಗೆ ಪ್ರತಿಯೊಂದಕ್ಕೂ ಆಗುತ್ತೆ. ಈಗ ಆಫ್ ಮಾಡ್ತಾಯಿದ್ದೀನಿ. ಈಗ ತಿಳಿಯಾಗಿರುವಾಗ ಅನ್ನಕ್ಕೆ ಚೆನ್ನಾಗಿರುತ್ತೆ. ತಿಳಿ ಸಾರು ಹಾಕ್ಕೊಂಡು ಮಾಡ್ಬೋದು ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಒಂದು ಸೈಡಲ್ಲಿ ಒಂದು ಉಪ್ಪಿನಕಾಯಿ ಇಟ್ಕೊಂಡು ಒಂದು ಹಪ್ಳನೋ ಮಿಕ್ಸರೋ ಏನಾದರೂ ಒಂದು ಇಟ್ಕೊಂಡು ಬಜ್ಜಿ ಆ ಥರದ್ದು ಏನಾದರೂ ಮಾಡ್ಕೊಬೋದು. ನಾನಿವತ್ತೇನು ಬಜ್ಜಿ ಆ ಥರ ವಡೆ ಆಮೇಲೆ ಹಪ್ಪಳ ಸಂಡಿಗೆ ಅವೆಲ್ಲ ಏನೂ ಇಲ್ಲ, ಬರೀ ಉಪ್ಪಿನಕಾಯಿ ಒಂದು. ಅದು ಮನೇಲಿ ಮಾಡಿರೋ ಉಪ್ಪಿನಕಾಯಿ, ಅದು ನಾನೇ ಮಾಡಿರೋದು. ಅದೂ ಒಂದಿನ ತೋರಿಸ್ತೀನಿ ಯಾವ ರೀತಿ ದಿಢೀರಂತ ಆಗುವಂಥ ಉಪ್ಪಿನಕಾಯಿ ಅದು ತುಂಬ ಚೆನ್ನಾಗಿರುತ್ತೆ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಡಿ, ಶೇರ್ ಮಾಡಿ, ಫ್ರೆಂಡ್ಸು ರಿಲೇಷನ್ಸ್ಗೆಲ್ಲ ಶೇರ್ ಮಾಡಿ ನನ್ನ ಚಾನಲ್ನ. ನಾನು ಇದೇ ರೀತಿ ಮಾಡ್ತಾಯಿರ್ತೀನಿ, ನಿಮ್ಮ ಎನ್ಕರೇಜ್ ಬೇಕು. Thank you for watching. Bye.